ಹಾಯ್ ಎಲ್ಲ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ, ನೀವು ಕೂಡ ಸೂಪರ್ ಆಗಿರ್ತೀರಾ, ಏನಾಗಿರ್ತೀರಾ ಅಲ್ವಾ? ಇವತ್ತು ಬೇರೆ ಕಡೆ ಇದ್ದೀನಿ, ಮನೆಯಲ್ಲಿಲ್ಲ ಅಂತ ನಿಮಗೆ ಗೊತ್ತಾಗ್ತಿದೆ. ಎಲ್ಲಿಗೆ ಬಂದಿದ್ದೀನಿ? ಬೀದಿ ಸುತ್ತಕ್ಕೆ ಬಂದಿದ್ದೀನಿ. ಆದರೂ ಮನೆ ಮನೆ ಸುತ್ತಾ ಇದ್ದೀನಿ ಅಲ್ವಾ? ಹೆಂಗೆ ಬೀದಿ ಸುತ್ತಕ್ಕೆ ಬಂದವರು ಮನೆನೂ ಸುತ್ತಬೇಕಾಗುತ್ತೆ. ಯಾಕೆ ಹೇಳಿ? ಮನೆನೂ ಬೀದಿಲಿ ಅಂದರೆ ದೂರದ ಬೀದಿಗೆ ಬಂದಾಗ ಮನೆನೂ ಕೂಡ ಸುತ್ತಬೇಕಾಗುತ್ತೆ, ಅಂದರೆ ಬೇರೆ ಮನೇಲಿ ಇರಬೇಕಾಗುತ್ತೆ. ಅಂದರೆ ನಾನು ಕೊಡೈಕೆನಾಲ್ ಟ್ರಿಪ್ಪಿಗೆ ಬಂದಿದ್ದೀನಿ ಫ್ಯಾಮಿಲಿ ಜೊತೆ. ಆ ಫ್ಯಾಮಿಲಿ ಜೊತೆ ಬಂದಿರುವ ಟ್ರಿಪ್ಪು ಹೇಗಿದೆ, ಹಾಗೆ ನಾವು ಉಳ್ಕೊಂಡಿರುವ ರೂಮ್ ಹೇಗಿದೆ, ಜಾಸ್ತಿ ತಲೆ ಕೊರಿದೆ ನಮ್ಮ ತಲಾಟೆ ಮಾತುಗಳ ಜೊತೆ ನಮ್ಮ ರೂಮನ್ನು ತೋರಿಸ್ಕೊಂಡು ಹೋಗ್ತೀನಿ, ನೀವು ನೋಡ್ಕೊಂಡು ಹೋಗಿ, ಓಕೆನಾ? Thank you so much. ಬನ್ನಿ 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 ನೋಡೋಣ. ಇಲ್ಲಿ ವಿಡಿಯೋ ಮಾಡ್ತಿರುವ ನನ್ನ ಮಗರಾಯ, ಓಕೆ, ಅವನು ಒಂದು thank you ಹೇಳ್ಬಿಡಿ, ಏನು ಬೇಡ ಬಿಡಿ, ಅಯ್ಯಪ್ಪ. ಸರಿ, ಓಕೆ, ಇವಾಗ ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಆಚೆ ಡೋರ್ ಬಂದ್ಬಿಟ್ಟು ಇದು ನಾನು ಬಾಲ್ಕನಿನಲ್ಲಿ ಸ್ಟಾರ್ಟ್ ಮಾಡಿದ್ದು. ಈ ಆಚೆ ಡೋರಿಂದ ನಾವು ಹೀಗೆ ಒಳಗಡೆ ಬಂದರೆ, ನೀನು ಆ ಕಡೆಯಿಂದ ಬನ್ನಿ, ಎಡಿಟ್ ಮಾಡೋಲ್ಲ, ನೀವು ಅರ್ಥ ಮಾಡ್ಕೊಳ್ಳಿ, ಓಕೆನಾ? ಈ ಕಡೆಯಿಂದ ಎಂಟ್ರೆನ್ಸ್ ತಗೊಂಡ್ರೆ ಇಲ್ಲಿ ಬಂದರೆ ಫಸ್ಟ್ ಬರೋದೇ ಹೆಣ್ಮಕ್ಳ ಜಾಗ. ಹೌದು, ಹೆಣ್ಮಕ್ಳ ಫೇವ್ರೆಟ್ ಜಾಗನ ಇಲ್ವೋ ಗೊತ್ತಿಲ್ಲ, ಫೇವ್ರೆಟ್ ಜಾಗ ಅಂತ ಹೇಳ್ಬೋದು. ಆದ್ರೂ ಕಿಚನ್ ಅಂತ ನಾನು ಹೇಳಿ ನಿಮಗೆ ತೋರ್ಸೋಕೆ ಹೊರಟಿದ್ದೀನಿ. ಇದು ಡೈನಿಂಗು, ಓಕೆನಾ? ಏನಾದ್ರು ಆರ್ಡರ್ ಮಾಡಿಕೊಂಡು ತಿನ್ಬೋದು. ಓಕೆ, ಇದನ್ನ ಏನಂತಾರೆ? ಓವನ್ ಅಂತಾರೆ, ನಿಮ್ಗೆಲ್ರಿಗೂ ಗೊತ್ತಿರೋ ವಿಷಯನೇ. ಇಲ್ಲಿ ಒಂದು ಕೆಟಲ್ ಇದೆ. ಈ ಕೆಟಲ್ನ ಏನಕ್ಕೆ ಬಳಸ್ತಾರೆ ಅಂತ ನಿಮಗೆ ಗೊತ್ತು, ಹಾಗೆ ಈ ಓವನ್ನ ಏನಕ್ಕೆ ಬಳಸ್ತಾರೆ ಅಂತ ನಿಮ್ಗೆ ಚೆನ್ನಾಗಿ ಗೊತ್ತು. ಹಾಗೆ ಇಲ್ಲಿ ಒಂದು ಸಿಕ್ಸ್ ವಾಟರ್ ಬಾಟಲ್ ಇಟ್ಟಿದ್ದಾರೆ. ಅದರಲ್ಲಿ ಒಂದನ್ನು ಎತ್ತಿ ಆಲ್ರೆಡಿ ಖಾಲಿ ಮಾಡಿದ್ದೀವಿ. ಇನ್ನು ನನ್ನ ಲೈವ್ ನೋಡೋರೆಲ್ಲ ಆ ಬಾಟಲು ಈ ಬಾಟಲು ಈ ಬಾಟಲು ಅಂತಿದ್ರಲ್ಲ, ಇದೇ ಆ ಬಾಟಲು ಹೆಂಗಿದೆ? ಸೂಪರ್ ಆಗಿದೆ ಅಲ್ವಾ? ಇದರಲ್ಲಿ ಸ್ವಲ್ಪ ನೀರನ್ನು ನಾವು ಕುಡಿಯೋಣ. ಹ್ಮ್ ಓಕೆ, ಚಿಲ್ಡಾಗಿ ಸೂಪರ್ ಆಗಿದೆ ನೀರು. ನೆಕ್ಸ್ಟ್ ಇದು ನಮ್ಮ ಪುಟ್ಟ ಕಿಚನ್ ಅಂತ ಹೇಳ್ಬೋದು. ಇಲ್ಲಿ ಒಂದು ಮೂರು ಜನ ಕೂತ್ಕೊಂಡು ಊಟ ಮಾಡೋದಕ್ಕೆ ರೆಸ್ಟೋರೆಂಟ್ ಕೆಳಗಡೆ ಇದೆ, ಆದ್ರೂ ಇಲ್ಲಿ ಊಟ ಮಾಡೋದಕ್ಕೆ ಏನು ಕೊಡಬೇಕು ಅದು ಕೊಟ್ಟಿದ್ದಾರೆ. Then ಇಲ್ಲಿ ಬಂದರೆ ಒಂದು ಚಿಕ್ಕ ಸಿಂಕ್ ಕೊಟ್ಟಿದ್ದಾರೆ. ನೀವು ತಟ್ಟೆ ತೊಳ್ಕೊಂತೀರಾ ತಟ್ಟೆ ತೊಳ್ಕೊಳ್ಳಿ, ಗ್ಲಾಸ್ ತೊಳ್ಕೊಂತೀರಾ ಗ್ಲಾಸ್ ತೊಳ್ಕೊಳ್ಳಿ, ನಿಮ್ಮನ್ನಂತೂ ತೊಳ್ಕೊಳಕ್ ಆಗಲ್ಲ. ಇದು ನನ್ನ ನಮ್ಮ ಡೈಲಾಗು. ಅದಾದ ಮೇಲೆ ನೆಕ್ಸ್ಟ್ ಇಲ್ಲಿಗೆ ಬಂದರೆ ಇಲ್ಲೊಂದು ಪುಟ್ಟ ಪುಟಾಣಿ ಫ್ರಿಜ್ ಕೊಟ್ಟಿದ್ದಾರೆ. ಬಾಪ್ಪ ಮುಂದೆ ಬಾ, ನನ್ನ ಮಗರ ಯಾವನು. ಇಲ್ಲಿ ಇಲ್ಲಿ ಒಂದು ಪುಟಾಣಿ ಫ್ರಿಜ್ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಹೆಂಗ್ ಕೊಟ್ಟಿದ್ದಾರೆ, ಕಸ ಗಿಸ ಹಾಳು ಮೂಳು ಎಲ್ಲ ಎತ್ತಾಕ್ಬಿಡಿ ಅಂತ, ಅಂದರೆ ರೂಮನ್ನು ಶುದ್ಧವಾಗಿ ಇಟ್ಕೊಳ್ಳಿ ಅಂತ ಒಂದು ಡಸ್ಟ್ಬಿನ್ ಕೂಡ ಕೊಟ್ಟಿದ್ದಾರೆ. ಇದಾದ ಮೇಲೆ ಒಂದು ಬ್ಯೂಟಿಫುಲ್ ಏನಂತೀರ ಇದನ್ನು? ಏನಂತೀರಾ? ಕನ್ನಡಿ, ಮಿರರ್ ಇದನ್ನ ಕೊಟ್ಟಿದ್ದಾರೆ. ಹೆಣ್ಮಕ್ಳು ಮುದ್ದಾದ ಜಾಗ, ಫೇವ್ರೆಟ್ ಜಾಗ ಹೌದು ಕನ್ನಡಿ. ಇಪ್ಪತ್ತು ಸಲ ಮುಖ ನೋಡ್ಕೊಳ್ಳಿ, ಇಲ್ಲಿ ಅಡುಗೆ ಮನೇಲಿ ಇಟ್ಕೊಳ್ಳಿ ಅಂತ ಇದು ಕೂಡ ಇದೆ. ಹಾಗೆ ಈ ಕಡೆ ಬಂದರೆ ನಮ್ಮ ಲಗೇಜ್ನ ಇಲ್ಲಿ ಇಡೋದಕ್ಕೆ ಒಂದು ಸಿಂಗಲ್ ಪರ್ಸನಿಗೆ ಏನೇನು ಬೇಕು ಇಲ್ಲಿ ಕೊಟ್ಟಿದ್ದಾರೆ. ಸದ್ಯಕ್ಕೆ ನಮ್ಮ ಲಗೇಜನ್ನು ದಮ್ ಅಂತ ಇಲ್ಲಿ ಹಾಕಿದ್ದೀವಿ, ಇರಲಿ ಅಂತ. ನೆಕ್ಸ್ಟ್ ಅದಾದ ಮೇಲೆ ಇಲ್ಲಿ ಕುತ್ಕೊಂಡು ಟಿ ವಿ ನೋಡೋದಕ್ಕೆ ಅಂತ ಒಂದು ಸಿಟ್ಔಟ್ ಥರ ಕೊಟ್ಟಿದ್ದಾರೆ. ಅದಾದಮೇಲೆ ನನ್ನ ಮುಂದೆ ಒಂದು ಟಿ ವಿ ಇದೆ, ಆಯಿತಾ? ಇಲ್ಲಿ ನಮ್ಮ ಆ, ತಂದಿರುವ ಬ್ಯಾಗ್ಗಳನ್ನು ವಿಚಿತ್ರ ಚಿತ್ರ ವಿಚಿತ್ರ ಥರ ಹಾಕಿದ್ದೀವಿ ಇಲ್ಲಿ ಅಂತ ಹೇಳ್ಬೋದು. ನನ್ನ ಮಗ ತೀಟೆ ಸುಬ್ಬ ಬರಲಿ, ತೀಟೆ ಸುಬ್ಬ ಇವನೇ ನನ್ನ ತೀಟೆ ಸುಬ್ಬ. ಅಲ್ಲಿ ಇಲ್ಲಿ ಇಲ್ಲಿ ಸುತ್ತುತ್ತಾ ಇದ್ದಾನೆ. ಹೆಲೋ ಹೇಳು, ಹಾಯ್ ಹೇಳು.
ಎಲ್ಲೋ.
ಮಂಕಿ ಆಟ ಆಡ್ತಾನೆ ಮಾತಾಡ್ತಿದ್ದೆ. ಅದಾದ್ಮೇಲೆ ಬನ್ನಿ, ಹೀಗೆ ಒಳಗಡೆ ಹೋಗೋಣ. ಇಲ್ಲಿ ಒಳಗಡೆ ಬಂದರೆ ಇದೊಂದು ವಾಶ್ರೂಮ್ ಇದೆ ನೋಡಿ. ಸಿ, ಇದು ವಾಶ್ರೂಮು. ಇಲ್ಲಿ ಏನೇನೋ ಬ್ರಷ್ಷು, ಪೇಸ್ಟು, ಬಾಚಣಿಗೆ ಇಲ್ಲಿ. ಓಕೆ, ಬ್ರಷ್ಷು, ಪೇಸ್ಟು, ಬಾಚಣಿಗೆ, ಸೋಪು, ಶಾಂಪು, ಹ್ಯಾಂಡ್ ವಾಶು, ಹಾಗೆ ತಲೆ ತೊಳೆದ ಮೇಲೆ ತಲೆನ ಬಿಸಿ ಬಿಸಿ ಮಾಡ್ಕೊಳ್ಳಿ ಅಂತ ಹೇಳ್ರೆ ಯಾರು ಎಲ್ಲ ಇಲ್ಲಿದೆ, ಓಕೆನಾ? Then ಇಲ್ಲೊಂದು ಹ್ಯಾಂಡ್ ವಾಶ್ ಇದೆ. ನನ್ನ ಮಗ ಅವನ ಚಿತ್ರ ವಿಚಿತ್ರ ಕನ್ನಡಕನ ಬಿಚ್ಚಿಬಿಟ್ಟು ಇಲ್ಲಿ ಎಸ್ಬಿಟ್ಟು ಹೋಗಿದ್ದಾನೆ. ಆಮೇಲೆ ಊರು ತುಂಬ ಹುಡುಕ್ತಾನೆ. ಅದಾದಮೇಲೆ ಇಲ್ಲಿ ಸ್ನಾನಕ್ಕೆ ಸೋಪು, ಶಾಂಪು, ಇಲ್ಲಿ ಏನೇನು ಇಡಬೇಕು ಎಲ್ಲ ಇಟ್ಟಿದ್ದಾರೆ, ಓಕೆನಾ? Then ನೀನು ಈ ಕಡೆ ಬರ, ಬನ್ನಿ, ಮೇನ್ ಜಾಗ ತೋರಿಸ್ತೀನಿ. ಮನೆ ಮಲಗುವ ಕೋಣೆ ಇದು. ಇನ್ನೊಂದು ಮಲಗಕ್ಕೆ ಅಂದರೆ ಅಲ್ಲಿ ಟಿ ವಿ ಯುಟಿಲಿಟಿಗೆ ಅಂತ, ಅಂದರೆ ಕುತ್ಕೊಂಡು ಚಿಲ್ ಮಾಡೋದಕ್ಕೆ ಟೈಮ್ ಕೊಟ್ಟಿದ್ರು, ಅಂದರೆ ಜಾಗ ಕೊಟ್ಟಿದ್ರು. ಇಲ್ಲಿ ಬಂದುಬಿಟ್ಟು ಒಂದು ರೂಮು. ಅಲ್ಲಿ ಮೊಬೈಲ್ ನೋಡಿಕೊಂಡು ಮಲಗಿರುವ ನಮ್ಮ ಹಸ್ಬೆಂಡು. ಹಲೋ ಬಾಸ್, ಹಾಯ್ ಹೇಳಿ, ನಮಸ್ಕಾರ ಹೇಳಿ. ಕಾರ್ ಓಡಿಸ್ಕೊಂಬಂದ ನಮ್ಮ ಡ್ರೈವರು ಭಾರಿ ಸುಸ್ತಾಗ್ಬಿಡೋರೆ, ಅದಕ್ಕೆ ಅವರು ಫುಲ್ಲು ಮೊಬೈಲ್ ಇಟ್ಕೊಂಡು ಫುಲ್ ಚಿಲ್ ಔಟ್ ಆಗ್ತಾ ಇದ್ದಾರೆ. ಆಗಲಿ ಹಾಗೆ. ಇದಾದಮೇಲೆ ಇಲ್ಲಿ ನಮಗೆ ಬಟ್ಟೆ ಇಟ್ಕೊಳ್ಳೋದಕ್ಕೆ ಒಂದು ಮುದ್ದಾದ ಜಾಗ. ಹೆಂಗಿದೆ? ಸೂಪರ್ ಇದೆ ಅಲ್ವಾ? ಯಾಕಂದರೆ ಅಲ್ಲೊಂದು ಕೊಟ್ಟಿದ್ದಾರೆ, ಇಲ್ಲೊಂದು ಕೊಟ್ಟಿದ್ದಾರೆ. ನನ್ನ ನನಗಿಂತ ಉದ್ದ ಇರುವ ನನ್ನ ಮಗನಿಗೆ ಅಲ್ಲಿ, ನಮಗೆ ಇಲ್ಲಿ ಅಂತ ಒಂದು ಸ್ಪೇಸ್ ಇದೆ. ಓಕೆ, ಇಲ್ಲಿಂದ ಬಂದರೆ ಇಲ್ಲೊಂದು ಆಚೆ ಹೆಂಗೆ ಕೊಟ್ಟಿದ್ದಾರೆ, ಬಾಲ್ಕನಿ ಕೊಟ್ಟಿದ್ದಾರೆ. ಇಲ್ಲಿಂದ ಆಚೆ ಬಂದರೆ ಅವಾಗ ತೋರಿಸಿದ ಬಾಲ್ಕನಿ ಬೇರೆ, ಇವಾಗ ತೋರಿಸ್ತಿರೋ ಬಾಲ್ಕನಿ ಬೇರೆ. ಎಲ್ಲಿ ಕುತ್ಕೊಂಡು ಕಾಫಿ ಟೀ ಕುತ್ಕೊ ಕಾಫಿ ಟೀ ಕುತ್ಕೊಂಡು ಕುಟ್ಕೊಂಡು ಚೀ ಹಾಂ ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೋದು, ಆರಾಮಾಗಿ ಹೋದ್ಲ ಹೊಡಿಬೋದು, ಅದು ಇದು ಅಂತ ಮಾತಾಡ್ಕೋಬೋದು. ಇದು ಹೀಗಿದೆ ನಮ್ಮ ಕತೆ ನೋಡಿ. ಒಂದ್ಸಲ ನಾನು ತೋರಿಸ್ತೀನಿ. ಹೀಗಿದೆ ಎಲ್ಲ ಫುಲ್ಲು ಚಿಲ್ಡಾಗಿದೆ ವೆದರು. ವೆದರ್ ನೋಡ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನೋಡಿದ್ರಾ? ಹೀಗೆ ಫುಲ್ಲು ದೂರಕ್ಕೆ ದೂರ ದೂರಕ್ಕೆ ಅಂತ ಫುಲ್ಲು ಮನೆಗಳೆಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಹಾಗೆ ಚಿಲ್ಲಾಗಬೇಕು ಅಂದರೆ ಒಂದೊಂದು ಸಲ ಈ ಥರ ಪ್ಲಾನ್ಗಳನ್ನು ಮಾಡ್ಕೋಬೇಕಾಗತ್ತೆ ಅಲ್ವಾ? ಇದು ಸದ್ಯಕ್ಕೆ ನಾವು ಉಳಿದುಕೊಂಡಿರುವ ಜಾಗ ಅಂತ ಹೇಳ್ಬೋದು. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thank you so much, thank you so much. Bye bye, bye bye.